ಏ ಬೋರಜ್ಜ, ಅಜೋ, ಕೇಳಿಸ್ತಿಲ್ವೇನಜ್ಜ ಕೂಗ್ತಿರೋದು? ಹಾಂ, ಕುರಿ ಕೊಯ್ಯ ಕೇಳಿ ನೀನು ಒಳಕ್ಕೆ ಹೋಗಿ ಸೇರ್ಕೊಂಡಿದ್ಯಾ? ಹಾಂ, ಸೂರಿ, ಮಚ್ಚು, ಸತಾರ, ತುರಮಣಿ ಇವೆಲ್ಲ ಯಾರು ತರ್ತಾರೆ? ಬಾರಜೋ, ಆಲೇನ ಹನುಮಣ್ಣ ಕುರಿ ಕೊಯ್ತಾ ಇದ್ದಾನೆ, ನೀನಿನ್ನೂ ಒಳಗೆ ಹೋಗಿ ಸೇರ್ಕೊಂಡಿದ್ಯಲ್ಲ, ಬಾರಪ್ಪನ ಹೋಗೋಣ. ಅಲ್ ಕಣ್ಲ ಸೀನಪ್ಪ, ಒಳ್ಳೆ ನನ್ ಬಂದಿಲ್ ಬಲವಂತ ಮಾಡ್ಕೊಂಡ್ ಕುಕೊಂಡಿದ್ದಲ್ಲ, ನನಗೆ ಕೊಯ್ಯಕ್ ಆಕೈತೆ ಕುರಿನ? ಹಾ, ಶಕಳ ಸುಲಿಯಕ್ ಆಕೈತೆ? ಅದೇನು ಎಲ ಹೊಡಿಯಕ್ ಆಕೈತೆ? ಕತ್ತರ್ಸಕ್ ಆಕೈತೆ ಹೇಳು? ನನ್ನ ಕೈಲಿ ಆಕೈತೆ ಕುರಿ ಕೊಯ್ಯೋದು? ಹೋಗಿ ಯಾರನ್ನ ದಿಮ್ಗಿರನ್ನು ಕರ್ಕೊಂಡು. ಆಹಾ, ಸುಪ್ನಾತಿ ನನ್ನ ಮಗ ನೀನು ಅಜ್ಜ. ಹಾ, ನನಗೆ ತಲೆ ಕಾಲು ಬೇಕು, ತಲೆ ಕೊಡು, ಹೊಟ್ಟೆಗುಳ್ದು ಕೊಡು, ಬೋಟಿ ಕೊಡು ಅಂತೀಯ. ಕುರಿ ಕೊಯ್ಯಕ್ಕಾಗಲ್ವಾ? ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ರಪ್ನಾಗ್ತೈತೆ. ನಡಿ ಹೋಗೋಣ. ಹಂಗೆ ಬರ್ಬೇಕಾದ್ರೆ ಬರೇ ಕೈಯಾಗ ಬಂದಿಯಪ್ಪ, ಒಂದು ಸೂರಿನೂ ಒಂದು ಸತಾರ ತಂಬ, ಬೇಗ ಮೂಳೆ ಕಡಿಯಕ್ ಬೇಕು. ಹ್ಞೂ ಹ್ಞೂ, ಸರಿಯಪ್ಪ, ಆತು, ನಡಿ ಬತ್ತೀನಿ ಏನು. ಓಹೋ, ಅಗಳಪ್ಪ, ಆಲೆ ರಮೇಶ ಬಂದು ಕುರಿ ಕೊಯ್ತಾ ಇದ್ದಾನೆ. ಓ, ಕೊಯ್ಯು ಕೊಯ್ಯು. ಲೇ ಮಂಜ, ಹುಡುಗಲ, ನಿಮ್ಮ ಅಮ್ಮ ಇಂತಾಗ ಹೋಗಿ ಒಂದು ಬಾಡ ಕೆಮ್ಮಕ್ಕೊಂದು ಬೋಗಣಿನೂ ಹೊಟ್ಟೆಗುಳ್ದು ಹಾಕ್ಯಮಕ್ಕೊಂದು ಕವರ್ ಇಸ್ಕೊಂಬ. ರಪ್ಪನ್ ಬರೋವಾಗ ಇಲ್ಲಿ ಆತಿನ ನಾಳೆ ಸಕಲ ಸುಲಿತಾ ಇದ್ದೇನೆ ರಮೇಶ.
ಹ್ಞೂ ಹ್ಞೂ, ಸರ್ ಕಣಪ್ಪ, ಆತು, ಇಸ್ಕೊಂಬತ್ತೀನಿ ಹೇಳು. ಯಪ್ಪ, ಮತ್ತೆ ಅಜ್ಜಿನ ಕರ್ಕೊಂಬರ್ಬೇಕೆ ಬಾಡ್ ಕೊಯ್ಯಾಕೆ?
ಆ, ಬಿಡುವಾಗಿದ್ರೆ ಕರ್ಕೊಂಬ, ಏನ ಕೆಲಸ ಮಾಡ್ತಾ ಇದ್ರೆ ಬೇಡ. ಒಂದು ಕೆಲಸ ಮಾಡು, ನಿಮ್ಮ ಅಜ್ಜಿನ ಕರ್ಕೊಂಬ, ಪುಟ್ರಂಗ ಅಜ್ಜಿನ. ಅದು ಬಾಡ್ ರಪ್ಪನ್ ಕೊಯ್ದಾಕ್ತೈತೆ. ನಿಮ್ಮ ಅಮ್ಮ ಈ ಖಾರ, ಸಾಂಬಾರ, ಬೆಳ್ಳುಳ್ಳಿ, ಉಳ್ಳಿಗೆಡ್ಡೆ ಎಲ್ಲ ಕೊಯ್ಕೊಂಡು ರೆಡಿ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಯಮ್ಮ ಕೇಳು. ನಾನಿಲ್ಲಿ ಬಾಡ ಕೊಯ್ಕೊಂಡು ಮಂತಕ್ ತತ್ತೀನಿ. ರಪ್ಪನ ಒಗ್ಗರಣೆ ಹಾಕ್ಕೊಂಡು ಬಿಸ್ಲತ್ತ ಒಟ್ಟೋದು ಗುಂಡು ಬಿಟ್ಟು ಮನೆಗೆ ಬಿಡೋಣ. ಹೆಂಗ ತಿರು ಬಿಸ್ಲತ್ತಿದ ಮೇಲೆ ಉಂಬಕ್ ಸೇರಲ್ ಕಣಪ್ಪ. ಹೋಗು, ನಿಮ್ಮ ಅಮ್ಮ ಹೇಳ್ರಪ್ಪನ.
ಹ್ಞೂ ಹ್ಞೂ, ಸರ್ ಕಣಪ್ಪ, ಆತು, ಹೇಳ್ತೀನಿ ಹೇಳು ಅಮ್ಮಗೆ.
ಥೋ ಇವನಜ್ಜಿ, ಈ ಬೋರಜ್ಜಿಗೆ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಬಾರಜ್ಜ ಬಾರಜ್ಜ ಕೊಯ್ಯನ ಕುರಿನ ಅಂತ ಹೇಳಿದ್ರೆ ನನ್ನ ಮಾತೇ ಕೇಳಲಿಲ್ಲ. ಎತ್ತೋದನಪ್ಪ ಈ ಬೋರಜ್ಜ. ಅಜೋ ಬೋರಜ್ಜ, ಬಾರಜ್ಜ ರಪ್ನು. ಲೇ ಲೇ ಸೀನಪ್ಪ, ನಿನ್ನಿಂದ ನಾನು ರಪ್ಪಂಗ್ ಬಂದೆ ಕಣಲೆ, ಕಾಪಿ ಕುಡಿದಂಗೆ. ಹಾಂ, ಆಗ ನೋಡ, ಆಲೇನ ರಮೇಶ ಶಕಳ ಸುಲಿತಾ ಇದ್ದಾನೆ. ಒಂದು ಕೆಲಸ ಮಾಡೋಣ ನಡಿ, ಹೋಗಿ ನಾವಲ್ಲಿ ಟಾರ್ಪಲ್ ಹಾಸಿ ತುಂಡು ಮಚ್ಚು ಎಲ್ಲ ರೆಡಿ ಮಾಡ್ಕೊಂಬನ. ಆಟೋತ್ತಿಗೆ ಇವನು ಸಕಲ ಸುಲ್ದು ಎಲ್ಲ ಹೊಟ್ಟೆ ಹೊಟ್ಟೆ ಬಗ್ದು ಕಳ್ಳು ಪಚ್ಚೆ ಎಲ್ಲ ತಕ್ಕಂಡ್ ಕೊಡ್ತಾನೆ. ನಾವು ಕಂಡ ಒಯ್ಯನ ನಡಿ, ರಪ್ಪನ್ ಕಂಡ ಎಲ್ಲ ಕೊಯ್ದಾಕನ. ಅದಕ್ಕಿಂತ ಮುಂಚೆ ಹೋಗಿ ಕಾಪಿ ಕುಡಿದು ಬರಂಬತ್ತಿ.
ಕಾಫಿ ಕುಡಿದೀನಿ, ಬೀಡಿ ಸೇದ್ತೀನಿ ಅಂತಾನೆ ಓಡಾಡ್ತೀಯಪ್ಪ. ನಾನು ಬೇರೆ ಒಂದು 90 ಎಣ್ಣೆ ಹಾಕ್ಕೊಂಬಿಟ್ಟಿದ್ದೀನಿ ಬೆಳಬೆಳಗ್ಗೆ. ಹೊಟ್ಟೆ ಬೇರೆ ಹಸ್ದ್ಬಿಟ್ಟೈತೆ, ತಲೆ ಗಿರ್ರ್ ಅಂತ ತಿರುಗ್ತೈತೆ. ಲೇ ರಮೇಶ, ಒಂದು ಕೆಲಸ ಮಾಡು, ಈ ಶಕಳ ಎಲ್ಲ ಸುಲಿದು ಅಲ್ಲಿ ಟಾರ್ಪಲ್ ಹಾಸಿದ್ದೀವಿ, ಆ ಆಸ್ತನಿಗೆ ಬೋರಜ್ಜಿ ಹೋಗಿ ಅದ್ರ ಮೇಲೆ ತಂದು ಕಟ್ ಮಾಡ್ತಾ ಇರ್ರಿ. ಓ, ಒಂದು ಅರ್ಧ ತಿಂಡಿ ತಿಂದ್ಕೊಂಬತ್ತೀನಿ, ತಲೆ ಗಿರ್ರ್ ಅಂತ ಐತ್ ಕಣ. ಅಷ್ಟೇ, ಜಾಸ್ತಿ ಉಂಬಕ್ ಹೋಗಲ್ಲ, ಒಂದು ಈಟು ಈಟು ಉಂಡು ಬರ್ತೀನಿ ಮನೆಗೆ. ಯಾಕಂದ್ರೆ ತಿರ್ಗಾ ಆಮೇಲೆ ಬಾಡ್ನೆಸ್ರನ್ನ ಉಂಬಕ್ಕಾಗಲ್ಲ. ಎಣ್ಣೆ ಹಾಕೊಂಡಿದ್ದೀನಿ ಅಂತ ಅಷ್ಟೇ ತಿಂಡಿ ತಿಂತಿರೋದು, ಇಲ್ಲಾಂದರೆ ಒಂದೇ ಸಲ ಮಟನ್ ಊಟಿಗೆ ಬರ್ತಿದ್ದೆ. ಈಗ ಹಂಗೆ ಒಂದು ಕೆಲಸ ಮಾಡಿ, ಚರ್ಮ ಸುಲಿದು ಹೊಟ್ಟೆ ಉಳ್ದೆಲ್ಲ ಬೊಗದು ಅಲ್ಲಿ ಸತಾರ ಇಕ್ತೀವಿ, ಅಲ್ಲಿ ಕಟ್ ಮಾಡ್ತಿರೋ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ನಾನು. ಆಗಾಳ ಎಲ್ಲರೂ ಸೇರ್ಕೊಂಡು ಆಲೆ ಕುರಿ ಬಾಡ್ನ ಕೊಯ್ತಾ ಇದ್ದಾರೆ. ನಾನು ಬರ್ಲಿಲ್ಲ ಅಂದ್ರೂ ನಡೆದೋಗೋದೇನಪ್ಪ. ಓ, ರಾಮಣ್ಣ ಬೇರೆ ಬಂದ್ ನಿಂತವನೆ. ಯಾವಾಗ ಬಂದಪ್ಪ ರಾಮಣ್ಣ? ಏ, ಆಗ್ಲೇ ಬಂದ ಕಣ್ಮಮ್ಮವು. ಹಾ, ಆ ಸೀನಪ್ಪನು ಬೋರಜ್ಜ ಅತ್ತ ಅಂಗಡಿ ಕಡೆಗೆ ಹೋಗ್ತಿದ್ರು, ಎತ್ತೋದ್ರ ಏನೋಪ್ಪ. ಕರ್ಕೊಂಬರ್ಲಿಲ್ವೇ ಅವ್ರನ್ನ? ಅಗಳ ಕುರಿ ಕೊಯ್ಯಕ್ಕೆ ನಮ್ಮಳ ಬೇರೆ ಬಂದವಳೆ. ಯಾವಾಗ ಬಂದೆ ನೀನು? ನನಗೆ ರೇಗಿಸ್ಬಿಟ್ರೆ ತುರ್ಗಿರ ಮಣಿ ತಕೊಂಡು ಅರೆ ಒಯ್ದು ಬಿಡ್ತೀನಿ. ಹಾ, ಇಬ್ರು ತಂದೆ ಮಗ ಏನ್ ಆಟ ಆಡ್ತಾ ಇದ್ದೀರಾ ಇಬ್ರು ಇಲ್ಲಿ? ನಾವು ಕುರಿ ಪಾಲಾಕ್ತೀವಿ, ಗುಡ್ಡೆ ಬಾಡಿಕ್ತೀವಿ ಅಂತ ಹೇಳಿ ತಂದೆವನ್ ಕಡೆಗೆ ಮಗನ್ ಕಡೆಗೆ ಹೋಗ್ತೀರ. ಅವನ್ ಎಣ್ಣೆ ಕುಡಿಯಕ್ಕೆ ಹತ್ತೋಯ್ಯವನೇ, ಈ ಅಪ್ಪ ಅಡಿಕೆಲಿ ಹಾಕೊಂಡು ಬಿಡಿ ಸೇದ್ಕೊಂಡು ಊರೂರು ತಿರುಗ್ತಾನೆ. ಇಲ್ಲಿ ಹೆಂಗುಸ್ರ ಮೇಲೆ ಬಿಟ್ಟಿಲ್ಲಿ ಯಾರೇನ್ ತಿಳ್ಕೊಂಬನ? ಹಾ, ನಾಲಾರಂತೆ ಬಂದು ಗುಡ್ಡೆ ಮಾಂಸ ಇಕ್ಬೇಕಾರೆ, ಗುಡ್ಡೆ ಬಾಡ್ ಮಾಡ್ಬೇಕಾರೆ ಎಲ್ಲರೂ ಕುತ್ಕೊಂಡು ಕೊಯ್ಬೇಕು, ಕುರಿ ಕೊಯ್ಬೇಕು. ಯಾರೋ ಕುರಿ ಕೊಯ್ಯೋದು? ದುಡ್ಡನ್ನೆಲ್ಲವನು ಕೊಡ್ತಾನೆ, ಕುರಿ ಕೊಯ್ಯಾರ ಯಾರು? ನಾನು ಕಳಿಸಿ ಅವ್ರಿ. ಹೆಣ್ಣು ಹೆಂಗ್ಸಾಗಿ ನಾನು ಬಂದಿಲ್ಲಿ ಬಾಡ್ ಕೊಯ್ತಾ ಇದ್ದೀನಿ. ಎಲ್ಗೋಗಿದ್ರಾಜ ನೀವು? ಮಾನ ಮರ್ಯಾದೆ ಐತೆ ಒಂದ್ರ ಒಟ್ಟು ನಿನ್ಗೆ. ಎಲೆ ಬಿಡೇ. ಅಯ್ಯ ಅಯ್ಯ ಅಯ್ಯ, ಹಬ್ಬದ ದಿನ ಒಂದ್ರ ಒಟ್ಟು ಬಾಯಿ ಸುಮ್ಮನಿರಲ್ವೆಲ್ಲ ನಿಂದು? ಹಾ, ಏನು ಬಾಯಿಗೆ ಬಂದ ಒಂದು ಹಿಂದಕ್ಕೆ ತೆಗಿದಂಗೆ ಮಾತಾಡ್ತೀಯ? ನಾನು ಏನು ಮಾಡಬಾರ್ದಂತ ತಪ್ಪು ಮಾಡಿದ್ದೀನಿ? ಎಲೆ ಅಂಗಡಿ ತಕ ಹೋಗಿ ಎಲೆ ಪುಟ ಮುಗ್ದೋಯ್ದ್ವು, ಎಲೆ ತಾಂಬರ್ನ ಅಂತ ಹೋಗಿದ್ದೆ. ಹಾ, ನಾನೇನು ಕೊಯ್ಯಲ್ಲ ಅಂದೆ ಕುರಿನ? ಈಗ ಬಂದಿದ್ದೀನಲ್ಲ, ಏನೊಂದೀಟು ತಡವಾಕಾಯ್ತು ಅಷ್ಟೇನ. 10 ಗಂಟೆ ಉಂಬದ್ನ 11 ಗಂಟೆಗೆ ಉಂಬ್ತೀವಿ. ನೀನ್ ಹಿಂಗೆ ನಾಲಾರು ಮುಂದೆ ಹಿಂಗೆ ಬೈದ್ರಿ ಹೆಂಗೆ ನನ್ನ? ಹಾ?
ಪುಟ್ರಂಗಜ್ಜಿ, ಬಿಡು ಪುಟ್ರಂಗಜ್ಜಿ ಅತ್ತ, ಯಾಕೆ ಬೈತೀಯ? ಎಲ್ಲರೂ ಸೇರ್ಕೊಂಡು ಕೊಯ್ಯನ್ ಬಿಡ್ರಿ, ಬೈಬೇಡ ಸುಮ್ಕಿರ ಅಜ್ಜನ್ನ.
ಹಂಗಲ್ ಕಣ ರಾಮಣ್ಣ, ಹಾ? ಈಗ ನಮ್ಮನೆ ಬದುಕಾಗಿದ್ರೆ ನಾವು ಯೋಟತ್ಕನ ಮಾಡ್ಕಮ್ಮನ. ಇಲ್ಲಿ ಪಾಲ್ ಹಾಕ್ತಾರೆ, ಗುಡ್ಡೆ ಇಕ್ತಾರೆ, ಎಲ್ಲರೂ ಬಂದು ತಲಾಕ್ ಒಂದೊಂದು ರಪ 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 ಬದುಕ್ ಮಾಡಿ ಅವ್ರವ್ರ ಬಾಡ ಅವ್ರವ್ರು ತಕೊಂಡೋದ್ರೆ ಬಿಸ್ಲತ್ತ ಓಟತ್ಗೆ ಉಂಡು ಅವ್ರವ್ರ ಕೆಲಸ ಅವ್ರು ಮಾಡ್ಕೋಬೋದು. ಈಗ ಇವು ಈ ಅಪ್ಪಗೂ ಈ ಅಪ್ಪನ ಮಗಗೂ ಬದುಕಿಲ್ಲ ಅಂತಂದ್ರೆ ಬ್ಯಾರ್ಯಾರಿಗೂ ಬದುಕಿರಲ್ಲ. ಇವ್ರು ಆಡ್ದಂಗೆ ಬೇರೆ ಆಡಕ್ಕಾಕೈತೆ? ಅದಕ್ಕೆ ಹೇಳ್ತಾ ಇದ್ದೀನಿ, ರಪ್ಪನ್ ಕೊಯ್ದು ಹೋಗೋಣ ಅಂತಾನೆ.
ಹೋಗ್ಲಿ ಬಿಡು, ಆಗದ್ ಆಯೈತೆ, ಹೋಗೋದು ಹೋಯೈತೆ. ಈಗ ತಲಾಕ್ ಒಂದೊಂದು ಕೊಯ್ದಾಕನ್ ಬಿಡು.
ಓ, ಏನಪ್ಪ, ಎಲ್ಲರೂ ಸೇರ್ಕೊಂಡು ಕುರಿ ಕೊಯ್ತಾ ಇದ್ದಾರೆ. ಅಬ್ಬಬ್ಬಬ್ಬ, ನೆಣನೇ ತೇಲ್ತೈತಲ್ಲಪ್ಪ ಕುರಿ ಬಾಡ ಮೇಲೆ. ಹಾ, ನಮ್ಮ ಅಮ್ಮ ಬಂದೈತೆ, ನಮ್ಮ ಅಪ್ಪ ಬಂದೈತೆ, ನಾನಿನ್ಯಾತಕಪ್ಪ ಕುರಿ ಕೊಯ್ಯಾಗೆ? ಕೊಯ್ಕಂಬ್ಲಿ ಕೊಯ್ಕೊಳ್ರಿ, ನೆಣವೋ ನೆಣ ಕುರಿ ಮೇಲೆ. ಅಗಳಜ್ಜಿ, ಹಂಗಂತಲೇ ಬಂದ ನೋಡು ಸೀನಪ್ಪ. ಹಾ, ಎಲ್ಗೋಗಿದ್ದ ಕೇಳಿಗೊಂದ್ರ ಒಟ್ಟು. ಅಗಳಪ್ಪ, ಕುರಿ ಕೊಯ್ಯೋದೆಲ್ಲ ಆಗೋಯೈತೆ. ಯಮ್ಮ, ಆ ಹುಡುಗನ್ ಕರೆದಿದ್ರೆ ಒಂದು ಬಟ್ಲೋ ಇಲ್ಲ ಅಂತಂದ್ರೆ ಒಂದು ಕವರ ತಂದಿರನು, ಬಾಡ ಹಾಕಿಸ್ಕೊಂಡು ಹೋಗಿ. ಹೇಳ ಬಂದಿದೀಯನಮ್ಮ?
ಅಲ್ಕಂಡ್ಲ ಸೀನಪ್ಪ, ನೀನ್ ತಿಗದಕ್ಕೆ ಬಗ್ಸಿ ಉಗುಳೋರು ಯಾರು ಇಲ್ಲ ನಿನಗೆ. ಹಾ, ನೋಡು, ಇವರೆಲ್ಲನ ಬಂದು ಗಂಡಸರು ಹೆಂಗ್ ಕೊಯ್ತಾ ಇದ್ದಾರೆ. ನೀನಾಗ್ಲಿ ನಿಮ್ಮ ಅಪ್ಪಯ್ಯಾಗ್ಲಿ ಬಂದು ಕೊಯ್ತಾ ಇದ್ದೀರ, ಯಾರೇನ್ ತಿಳ್ಕೊಂಬನ? ಹಾ ಹಾ, ನಾಲಾರಂತೆ ನನಗೂ ಮಾಂಸ ಬೇಕು, ಬಾಡ್ ಬೇಕು ಅಂದು ಬಟ್ಲು ಊರಿಗಿನ ಮುಂಚೆ ತಂದು ಬಟ್ಲು ಹಿಡ್ಕೊಂಡ್ ಕೊಂಡ್ರೆ ಮರ್ಯಾದಿರಲ್ವೇ? ಕುಕ್ಕರ್ಸ್ಕೊಂಡು ಕೊಯ್ಬೇಕು ಬಾಡ, ಆಮೇಲೆ ಬಟ್ಲು ತಂದು ತಗೊಂಡೋಗ್ಬೇಕು. ಅದನ್ ಬಿಟ್ಟು ನೀನು ತಿರ್ಗಕ್ ಹೋಗಿದ್ಯಾ? ನಿಮ್ಮ ಅಪ್ಪ ಅಂಗಡಿ ತಕ ಕೊಯ್ಯವನಿ, ಇಲ್ಲಿ ಕುರಿ ಕೊಯ್ಯಾರ ಯಾರು? ಹಾ, ಎಲ್ಗೋಗಿದ್ದ ಇಡಿನ ತಕನ?
ಏ, ಎಲ್ಗೂ ಹೋಗಿರಲಿಲ್ಲ ಕಣಮ್ಮ, ಜಾಸ್ತಿ ಹೊಟ್ಟೆ ಹಸ್ದಂಗಾಗಿತ್ತು, ಒಂದಿಷ್ಟು ತಿಂಡಿ ತಿನ್ಕೊಂಬರೋಣ ಅಂತ ಹೋಗಿದ್ದೆ ಅಷ್ಟೇ. ಇರಲಿ ಬಿಡು, ಎಲ್ಲ ನಮ್ಮೂರರೇ ಅಲ್ವಾ, ಎಲ್ಲ ನಮ್ಮ ಅಣ್ಣ ತಮ್ಮದಿರು, ಚಿಕ್ಕಪ್ಪ ದೊಡ್ಡಪ್ಪದಿರು, ಮಾಮ ಅಳಿದೇ ಇರೋದು, ಇಲ್ಲಿ ಯಾರು ಏನು ಬೇಜಾರಾಗಲ್ಲ. ಸರಿ ಆತು. ರಮಣ, ಹೊಡೋಗಿ ತಕಡಿ ಇಸ್ಕೊಂಬೋಗಿ ಗುಡ್ಡೆ ಇಕ್ಕೊಂಬಿಡೋಣ ಎಲ್ಲರೂ ರಪ್ನ. ಆಲ್ರೆಡಿ ಎಲ್ಲ ಗುಡ್ಡೆ ಇಕ್ಕದಂಗೆ ಇಕ್ಕಿದಿರಿ, ಇನ್ನೇನು ಹೆಂಗನಾಗ್ಲಿ ತೂಕ ಮಾಡಿ ತೂಕ ಮಾಡಿ ತಗೊಂಡೋಗೋಣ. ಹೋಗಿ ಹೋಗ, ತಕಡಿ ಇಸ್ಕೊಂಬ ಹೋಗಿ, ಇಲ್ಲಾಂದ್ರೆ ಆನಂದ್ ಅಂಗಡಿ ತಕೋಗಿ ಸ್ಕೇಲ್ ಇಸ್ಕೊಂಬಂದ್ಬಿಡು, ಚೆನ್ನಾಗಿ ತೂಕ್ಯಬೋದು. ಅಲ್ಕಂಡ್ಲ ಸೀನಪ್ಪ, ತೂಕಕ್ಕಿನ್ನು ಗುಡ್ಡೆ ಇಕ್ಕೊಂಡ್ರೆ ಒಳ್ಳೇದಲ್ವೇನ್ಲ, ಹೊಟ್ಟೆಗುಳ್ದು ಎಲ್ಲ ಸಿಗ್ತೈತೆ. ರಾಮಣ್ಣರೇ, ನಂದು ನ್ಯಾಯ. ನ್ಯಾಯ ಅಂದರೆ ಸೀನಪ್ಪ, ಸೀನಪ್ಪ ಅಂದ್ರೆ ನ್ಯಾಯ. ಯಾರಿಗೂ ಹೆಚ್ಚು ಕಮ್ಮಿ ಆಗೋದು ಬೇಡ, ಯಾರಿಗೂ ವ್ಯತ್ಯಾಸ ಆಗೋದು ಬೇಡ. ಗುಡ್ಡೆ ಇಕ್ಕಿರೆ ಒಬ್ರಿಗೆ ಬರೇ ಮೂಳೆನೇ ಸಿಗ್ತವೆ, ಒಬ್ರಿಗೆ ಬರೇ ಕಂಡನೇ ಸಿಗ್ತವೆ. ಆದರೆ ತೂಕ ಹಾಕಿರೆ ಎಲ್ಲರಿಗೂ ಒಳ್ಳೊಳ್ಳೇದು ಒಳ್ಳೊಳ್ಳೇದು, ಎಲ್ಲರಿಗೂ ಕೆಟ್ಟ ಕೆಟ್ಟದ್ದು ಕೆಟ್ಟ ಕೆಟ್ಟದ್ದು ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಡ್ಬೋದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ತೂಕ ಮಾಡಿ ಗುಡ್ಡೆ ಮಾಡಿಬಿಡ್ರಿ, ಆಮೇಲೆ ಆ ಒಂದು ಕಡೆಯಿಂದ ಗುಡ್ಡೆ ಎತ್ಕೊಂಡು ಹೋಗ್ಬಿಡೋಣ. ಸರಿ ಕಣಪ್ಪ, ಆತು, ನೀನು ಹೇಳ್ದಂಗೆ ಆಗಲಿ. ನೋಡಿರೇನಪ್ಪ, ನಿಮ್ಮೂರಾಗೂ ಹಿಂಗೇನೆ ಕುರಿ ಕೊಯ್ಯೋದು? ಯುಗಾದಿ ಹಬ್ಬ ಆದ ಬೆಳಿಗ್ಗೆ ಕರಿ ಮಾಡ್ತೀರೇನು? ಯಾರೆಲ್ಲ ಕರಿ ಮಾಡ್ತೀರಾ, ಯಾರೆಲ್ಲ ಹೊಸ್ತಡಕ್ ಮಾಡ್ತೀರಾ, ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನಾನು ಸೀನಪ್ಪ ಮಹಾರಾಜ್.